Friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವ ರಿಮೇಕ್ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ಚಿತ್ರ ನಮ್ಮ ಪ್ರೀತಿಯ ರಾಮು. ಈ ಚಿತ್ರವು 2003ರಲ್ಲಿ ತೆರೆಕಂಡಿತ್ತು. ಈ ಚಿತ್ರ 1999ರಲ್ಲಿ ತೆರೆಕಂಡ ಮಲಯಾಳಂ ಮೂವಿ ವಾಸಂತಿಯಂ ಲಕ್ಷ್ಮಿಯುಂ ಪೆನ್ನುಂ ಜಾನುಂ ಚಿತ್ರದ ರಿಮೇಕ್ ಆಗಿದೆ. ಅವರ ಎರಡನೆಯ ರಿಮೇಕ್ ಚಿತ್ರ ಅಣ್ಣವರು. ಈ ಚಿತ್ರವು 2003ರಲ್ಲಿ ತೆರೆಕಂಡಿತು. ಈ ಚಿತ್ರ 1991ರಲ್ಲಿ ತೆರೆಕಂಡ ತಳಪತಿ ಚಿತ್ರದ ರಿಮೇಕ್ ಆಗಿದೆ. ಅವರ ಮೂರನೆಯ ರಿಮೇಕ್ ಚಿತ್ರ ಅಯ್ಯ. ಈ ಚಿತ್ರವು 2005ರಲ್ಲಿ ತೆರೆಕಂಡಿತು. ಈ ಚಿತ್ರವು 2003ರಲ್ಲಿ ತೆರೆಕಂಡ ಸಾಮಿ ತಮಿಳ್ ಮೂವಿಯ ರಿಮೇಕ್ ಆಗಿದೆ. ಅವರ ನಾಲ್ಕನೆಯ ರಿಮೇಕ್ ಚಿತ್ರ ಗಜ. ಈ ಚಿತ್ರವು 2007ರಲ್ಲಿ ತೆರೆಕಂಡಿತು. ಈ ಚಿತ್ರ 2005ರಲ್ಲಿ ತೆರೆಕಂಡ ತೆಲುಗಿನ ಭದ್ರಾ ಚಿತ್ರದ ರಿಮೇಕ್ ಆಗಿದೆ. ಅವರ ಐದನೆಯ ರಿಮೇಕ್ ಚಿತ್ರ ಅನಾಥರು. ಈ ಚಿತ್ರವು 2007ರಲ್ಲಿ ತೆರೆಕಂಡಿತು. ಈ ಚಿತ್ರ 2003ರಲ್ಲಿ ತೆರೆಕಂಡ ತಮಿಳ್ ಮೂವಿ ಪಿತಾ ಮಗನ್ ಚಿತ್ರದ ರಿಮೇಕ್ ಆಗಿದೆ. ಅವರ ಆರನೆಯ ರಿಮೇಕ್ ಚಿತ್ರ ಸ್ನೇಹನ ಪ್ರೀತಿನ. ಈ ಚಿತ್ರವು 2007ರಲ್ಲಿ ತೆರೆಕಂಡಿತು. ಈ ಚಿತ್ರ 1997ರಲ್ಲಿ ತೆರೆಕಂಡ ಹಿಂದಿಯ ಇಷ್ಕ್ ಚಿತ್ರದ ರಿಮೇಕ್ ಆಗಿದೆ. ಅವರ ಏಳನೆಯ ರಿಮೇಕ್ ಚಿತ್ರ ಇಂದ್ರ. ಈ ಚಿತ್ರವು 2008ರಲ್ಲಿ ತೆರೆಕಂಡಿತು. ಈ ಚಿತ್ರ 2003ರಲ್ಲಿ ತೆರೆಕಂಡ ತಮಿಳ್ ಮೂವಿ ಅರಸು ಚಿತ್ರದ ರಿಮೇಕ್ ಆಗಿದೆ. ಅವರ ಎಂಟನೆಯ ರಿಮೇಕ್ ಚಿತ್ರ ಯೋಧ. ಈ ಚಿತ್ರವು 2009ರಲ್ಲಿ ತೆರೆಕಂಡಿತು. ಈ ಚಿತ್ರವು 2004ರಲ್ಲಿ ತೆರೆಕಂಡ ತಮಿಳಿನ ಬೋಸ್ ಚಿತ್ರದ ರಿಮೇಕ್ ಆಗಿದೆ. ಅವರ ಒಂಬತ್ತನೆಯ ರಿಮೇಕ್ ಚಿತ್ರ ಶೌರ್ಯ. ಈ ಚಿತ್ರವು 2010ರಲ್ಲಿ ತೆರೆಕಂಡಿತು. ಈ ಚಿತ್ರ 2008ರಲ್ಲಿ ತೆರೆಕಂಡ ಶೌರ್ಯಂ ಚಿತ್ರದ ರಿಮೇಕ್ ಆಗಿದೆ. ಅವರ 10ನೆಯ ರಿಮೇಕ್ ಚಿತ್ರ ಪೊರ್ಕಿ. ಈ ಚಿತ್ರವು 2010ರಲ್ಲಿ ತೆರೆಕಂಡಿತು. ಈ ಚಿತ್ರ 2006ರಲ್ಲಿ ತೆರೆಕಂಡ ತೆಲುಗಿನ ಪೋಕರಿ ಚಿತ್ರದ ರಿಮೇಕ್ ಆಗಿದೆ. ಅವರ 11ನೆಯ ಚಿತ್ರ ಚಿಂಗಾರಿ. ಈ ಚಿತ್ರವು 2012ರಲ್ಲಿ ತೆರೆಕಂಡಿತು. ಈ ಚಿತ್ರ ಇಂಗ್ಲೀಷ್ನ ಟೇಕನ್ ಚಿತ್ರದ ರಿಮೇಕ್ ಆಗಿದೆ. ಈ ಚಿತ್ರವು 2009ರಲ್ಲಿ ತೆರೆಕಂಡಿತು. ಅವರ 12ನೆಯ ರಿಮೇಕ್ ಚಿತ್ರ ಬುಲ್ಬುಲ್. ಈ ಚಿತ್ರವು 2013ರಲ್ಲಿ ತೆರೆಕಂಡಿತು. ಈ ಚಿತ್ರ 2010ರಲ್ಲಿ ತೆರೆಕಂಡ ತೆಲುಗಿನ ಡಾರ್ಲಿಂಗ್ ಚಿತ್ರದ ರಿಮೇಕ್ ಆಗಿದೆ. ಅವರ 13ನೆಯ ರಿಮೇಕ್ ಚಿತ್ರ ಬೃಂದಾವನ. ಈ ಚಿತ್ರವು 2013ರಲ್ಲಿ ತೆರೆಕಂಡಿತು. ಈ ಚಿತ್ರ 2010ರಲ್ಲಿ ತೆರೆಕಂಡ ತೆಲುಗಿನ ಬೃಂದಾವನಂ ಚಿತ್ರದ ರೀಮೇಕ್ ಆಗಿದೆ. ಅವರ 14ನೆಯ ರೀಮೇಕ್ ಚಿತ್ರ ಒಡೆಯ. ಈ ಚಿತ್ರವು 2019ರಲ್ಲಿ ತೆರೆಕಂಡಿತು. ಈ ಚಿತ್ರ 2014ರಲ್ಲಿ ತೆರೆಕಂಡ ತಮಿಳಿನ ವೀರಂ ಚಿತ್ರದ ರೀಮೇಕ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಟಿಸಿರುವ ರೀಮೇಕ್ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.